Hello friends, welcome back to my channel. ಎಲ್ಲರಿಗೂ ನಮಸ್ಕಾರ. ಪ್ರಿಯ ವೀಕ್ಷಕರೇ, ಇದೊಂದು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಅದು GPSTRಗೆ ಮತ್ತು ಕರ್ನಾಟಕ ಟೀಚರ್ಸ್ ಎಲಿಜಿಬಿಲಿಟಿ ಟೆಸ್ಟ್ ಇನ್ನಿತರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತುಂಬ ಉಪಯೋಗಕ್ಕೆ ಬರ್ತಕ್ಕಂತಹ ಒಂದು ಮಾಹಿತಿ ಇದಾಗಿದೆ. ಅದೇನು ಅನ್ನೋದನ್ನು ನಾವು ನೋಡೋದಾದರೆ, ಪ್ರತಿಯೊಂದು ಸ್ಪರ್ಧಾ ಎಕ್ಸಾಮ್ ಪರೀಕ್ಷೆಯಲ್ಲಿ ಜನರಲ್ ನಾಲೆಡ್ಜ್ ಅಂತ ಇರುತ್ತೆ. ಆ ಜನರಲ್ ನಾಲೆಡ್ಜ್, ಸಾಮಾನ್ಯ ಜ್ಞಾನಕ್ಕೆ ಸಂಬಂಧಿಸಿದಂತೆ ಇದೊಂದು ತುಂಬ ಉಪಯುಕ್ತಕರವಾದಂಥ ಮಾಹಿತಿ. ಮೂಲಭೂತ ಹಕ್ಕುಗಳಲ್ಲಿ ಒಂದಾಗಿರ್ತಕ್ಕಂತಹ ಸಮಾನತೆ ಹಕ್ಕು, ಅಲ್ಲಿ ಎಷ್ಟು ಆರ್ಟಿಕಲ್ಸ್ ಬರುತ್ತೆ, ಆ ಆರ್ಟಿಕಲ್ಸು ಏನೇನು ಹೇಳುತ್ತೆ ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ. ಸಮಾನತೆಯ ಹಕ್ಕು ಇದು 14, ಆರ್ಟಿಕಲ್ 14ರಿಂದ 18ರವರೆಗೆ ವಿವರಿಸ್ತದೆ. ವಿಧಿ 14, ಕಾನೂನಿನ ಮುಂದೆ ಸರ್ವರು ಸಮಾನರು, ಕಾನೂನಿಗಿಂತ ಶ್ರೇಷ್ಠರು ಯಾರೂ ಇಲ್ಲ, ಹಾಗಾಗಿ ಕಾನೂನಿಗೆ ಸರ್ವರು ಕೂಡ ತಲೆ ಬಾಗಲೇಬೇಕು ಅಂತ ಬಿಟ್ಟು ಹೇಳುತ್ತೆ. ಅಂದರೆ Article 14, it treats everyone equal and it says all are equal before law, nobody above the law. ಅದಕ್ಕೋಸ್ಕರ ಎಲ್ಲರೂ ಕೂಡ ಇದಕ್ಕೆ ಸಮಾನರು ಅಂತಲೇ ಹೇಳ್ತೀನಿ. ವಿಧಿ 14 ಕಾನೂನಿನ ಅನ್ವಯ ಎಲ್ಲರೂ ಕೂಡ ಸಮಾನರು ಅಂದ್ಬಿಟ್ಟು ಹೇಳುತ್ತೆ. ವಿಧಿ 15 ಜಾತಿ, ಲಿಂಗ, ಭಾಷೆ, ಹುಟ್ಟಿದ ಸ್ಥಳದ ಆಧಾರದ ಮೇಲೆ ಯಾರನ್ನೂ ಕೂಡ ತಾರತಮ್ಯವನ್ನು ಮಾಡೋಂಗಿಲ್ಲ, ಅದನ್ನು ಸಂಪೂರ್ಣವಾಗಿ ನಿಷೇಧಿಸಿದೆ. ಆರ್ಟಿಕಲ್ 15, ವಿಧಿ 15 ಸಾರ್ವಜನಿಕ ಹುದ್ದೆಗಳಲ್ಲಿ ಸಮಾನ ಅವಕಾಶವನ್ನು ಪಡೆಯುವ ಅವಕಾಶ. ಅಂದರೆ ಎಲ್ಲ ಒಂದು ನೇಮಕಾತಿಗಳಲ್ಲಿ ಏನು ರಿಕ್ರೂಟ್ಮೆಂಟ್ಸ್ ಇರುತ್ತೆ ಅದರಲ್ಲಿ ಈಕ್ವಲ್ ಆಗಿ ಆಪರ್ಚುನಿಟೀಸನ್ನು ಕೊಡಬೇಕು ಅಂತ ಬಿಟ್ಟು ಹೇಳುತ್ತೆ. ಮತ್ತು ಇದೊಂದು ತುಂಬ ಇಂಪಾರ್ಟೆಂಟ್ ಆದಂಥ ವಿಧಿ ಇದಾಗಿರುತ್ತೆ. ಅದು ವಿಧಿ 17 ಅಸ್ಪೃಶ್ಯತೆಯನ್ನು ನಿಷೇಧಿಸುತ್ತೆ. ಅಂದರೆ ಇದು ಅನ್ಟಚಬಿಲಿಟಿ ಅಂತ ಏನಿರುತ್ತೆ, the practice of untouchability is strictly prohibited by the Article 17. ಅದು ನಿಷೇಧ ಮಾಡಲಾಗುತ್ತೆ. ಯಾರನ್ನು ಕೂಡ ಅಸ್ಪೃಶ್ಯರನ್ನಾಗಿ ಟ್ರೀಟ್ ಮಾಡೋಂಗಿಲ್ಲ. ಯಾರಾದರೂ ಆ ಥರ ಕಂಡು ಬಂದಿದ್ದಾದರೆ ಅವರಿಗೆ ಕಾನೂನಿನ ಪ್ರಕಾರ ಏನೆಲ್ಲ ಶಿಕ್ಷೆಗಳಾಗಬೇಕು ಅದೆಲ್ಲ ಕೂಡ ವಿಧಿಸಲಾಗುತ್ತೆ. ವಿಧಿ 18ಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಮಿಲಿಟ್ರಿ ಮತ್ತು ಸರ್ಕಾರಿ ಬಿರುದುಗಳನ್ನು ಬಿಟ್ಟು ಉಳಿದ ಬಿರುದುಗಳ ರದ್ದತಿ. ಯಾವ ಸರ್ಕಾರ ನೀಡ್ತಕ್ಕಂಥ ಬಿರುದುಗಳನ್ನು ಮಾತ್ರ ಇಟ್ಕೋಬೇಕು, ಉಳಿದಿರ್ತಕ್ಕಂತಹ ಬಿರುದುಗಳನ್ನು ರದ್ದತಿ ಮಾಡಬೇಕು ಅಂತ ಬಿಟ್ಟು ಈ ಒಂದು 18ನೇ ವಿಧಿ ಹೇಳುತ್ತೆ.
ಇಷ್ಟು. ಓಕೆ, 14ರಿಂದ ಹಿಡಿದು 18ನೇ ವಿಧಿಯವರೆಗೂ ಇದು ಸಂಪೂರ್ಣವಾಗಿ ಸಮಾನತೆ ಹಕ್ಕನ್ನೇ ವಿವರಿಸ್ತತೆ, ಯಾರ್ಯಾರಿಗೆ ಯಾವ ವಿಧಿ ಪ್ರಕಾರ ಏನೆಲ್ಲ ಅವಕಾಶವನ್ನು ಮಾಡಿಕೊಟ್ಟಿದೆ ಅನ್ನೋದನ್ನು. ಮತ್ತು ಅದರ ಜೊತೆಗೆ ಇಲ್ಲಿ ದೇಶ ಮತ್ತು ಕರೆನ್ಸಿ, ಪ್ರತಿಯೊಂದು ದೇಶವೂ ಕೂಡ ಪ್ರಪಂಚದಲ್ಲಿ ಇರ್ತಕ್ಕಂಥ ಹಲವಾರು ದೇಶಗಳು ಏನೆಲ್ಲ ದೇಶಗಳಿದ್ದಾವೆ, ಅವು ಪ್ರತಿಯೊಂದು ದೇಶವೂ ಕೂಡ ತನ್ನದೇ ಆದಂತಹ ಒಂದೊಂದು ಕರೆನ್ಸಿಯನ್ನು ಉಪಯೋಗಿಸಲಾಗ್ತಾ ಇದೆ. ಫಾರ್ ಎಕ್ಸಾಂಪಲ್, ಇಲ್ಲಿ ಭಾರತದಲ್ಲಿ ರೂಪಾಯಿ ಇರುವಂತೆ ಹಾಗೆ ಪ್ರಪಂಚದ ಬೇರೆ ಬೇರೆ ದೇಶಗಳ ಕರೆನ್ಸಿಗಳನ್ನು ಕೂಡ ನಾವು ನೋಡ್ಬೋದು. ಇಲ್ಲಿ ದೇಶ ಮತ್ತು ಕರೆನ್ಸಿಯನ್ನು ಇದ್ದಾರೆ. ಇದರ ಬಗ್ಗೆಯೂ ಒಂದೊಂದು ಕ್ವಶನನ್ನು ಇರುತ್ತೆ. GPSTRಲ್ಲಿ ಜನರಲ್ ನಾಲೆಜ್ ಪೇಪರ್ ಅಂತ ಇರುತ್ತೆ ಅಂತ ಹೇಳ್ತೀವಿ. ಆ ಜನರಲ್ ಪೇಪರಲ್ಲಿ ಈ ಅಂಥ ಕ್ವಶನ್ಸು ಕೇಳುವಂಥ ಸಾಧ್ಯತೆಗಳು ಇರ್ತವೆ. ಅದಕ್ಕೋಸ್ಕರ ಈ ಒಂದು ಇನ್ಫಾರ್ಮೇಷನನ್ನು ನಿಮಗೆ ಕೊಡುವಂಥ ಪ್ರಯತ್ನ. ಅಫ್ಘಾನಿಸ್ತಾನ ಉಪಯೋಗಿಸ್ತಕ್ಕಂಥ ಕರೆನ್ಸಿ ಅಫ್ಘಾನಿ ಅಂತ, Argentina peso, Australia Australian dollar, Bangladesh taka ಅನ್ನುವಂಥ ಒಂದು ಕರೆನ್ಸಿಯನ್ನು ಯೂಸ್ ಮಾಡುತ್ತೆ, ಬ್ರೆಜಿಲ್ಲು ರಿಯಾಲ್ ಅಂತ ಯೂಸ್ ಮಾಡುತ್ತೆ, ಡೆನ್ಮಾರ್ಕು ಕ್ರೂನಿ ಅಂತ ಯೂಸ್ ಮಾಡುತ್ತೆ, ಈಜಿಪ್ಟು ಈಜಿಪ್ಟಿಯನ್ ಪೌಂಡ್ ಅನ್ನು ಯೂಸ್ ಮಾಡುತ್ತೆ, ಘಾನಾ ಯೂಸ್ ಮಾಡ್ತಕ್ಕಂಥ ಕರೆನ್ಸಿ ಸೆಡಿ ಅಂತ, ಹಂಗೇರಿ ಫಾರಿಂಟ್ ಅಂತ ಯೂಸ್ ಮಾಡುತ್ತೆ, ಇಂಡೋನೇಷ್ಯಾ ರೂಪಾಯಿ, ಇರಾಕ್ ದಿನಾರು, ಜಪಾನ್ ಯೆನ್, ಮಲೇಷ್ಯಾ ರಿಂಗಿಟ್ ಅಂತ ಯೂಸ್ ಮಾಡುತ್ತೆ, ಮಾಲ್ಡೀವ್ಸು ರುಫಿಯಾ, ಪೋಲ್ಯಾಂಡ್ ಝ್ಲೋಟಿ, ದಕ್ಷಿಣ Africa rand, Sweden krona, Tajikistan somoni, Thailand baht, Saudi Arabia riyal, Russia rouble, New Zealand New Zealand dollar, Mexico again ಇಲ್ಲಿ ಪೇಸೋ ಅನ್ನೋದನ್ನು ಯೂಸ್ ಮಾಡುತ್ತೆ. ಮತ್ತು ಇಸ್ರಾಯೆಲ್ ಅದು ಕೂಡ ಶೆಕೆಲ್ ಅನ್ನುವಂಥ ಒಂದು ಕರೆನ್ಸಿಯನ್ನು ಯೂಸ್ ಮಾಡ್ತಾ ಹೋಗುತ್ತೆ. ಓಕೆ, ಆ ಕರೆನ್ಸಿ ಆ ದೇಶದಲ್ಲಿ ಮಾತ್ರ ಸರ್ಕ್ಯುಲೇಟ್ ಆಗ್ತಾ ಇರುತ್ತೆ. ಅದನ್ನೇನಾದರೂ ಬೇರೆ ದೇಶಕ್ಕೆ ಏನಾದರೂ ಎಕ್ಸ್ಚೇಂಜ್ ಮಾಡ್ಕೋಬೇಕಂತಂದರೆ ಅಲ್ಲಿ ಇರ್ತಕ್ಕಂಥ ನೀತಿ ನಿಯಮಗಳಿಗೆ ಒಳಪಟ್ಟು ಅದನ್ನು ಆ ದೇಶದ ಕರೆನ್ಸಿಗೆ ನಾವು ಚೇಂಜ್ ಮಾಡ್ಕೋಬೋದು. ಓಕೆನಾ? ಇದು ಯಾವಾಗ ಆಗುತ್ತೆ ಅಂತಂದರೆ ಬೇರೆ ದೇಶಗಳಿಗೆ ವಲಸೆ ಹೋದಂಥ ಸಂದರ್ಭದಲ್ಲಿ, ಟ್ರಿಪ್ಪು ಹಾಕ್ತಕ್ಕಂಥ ಸಂದರ್ಭದಲ್ಲಿ, ಅಂಥ ಸಂದರ್ಭದಲ್ಲಿ ಆ ದೇಶದ ಕರೆನ್ಸಿಗೆ ಚೇಂಜ್ ಮಾಡಿಕೊಂಡು ಅದನ್ನು ಯೂಸ್ ಮಾಡಬೇಕಾಗಿರುತ್ತೆ. ಹಾಗೆ ಇಷ್ಟು ಕೂಡ ಈ ಒಂದು ದೇಶ ಮತ್ತು ಕರೆನ್ಸಿ ಮತ್ತು ಸ್ವಾತಂತ್ರ್ಯದ ಹಕ್ಕಿನ ಬಗ್ಗೆ ವಿವರ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಇತರೆ ವಿಷಯಗಳ ಬಗ್ಗೆ ಚರ್ಚಿಸೋಣ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.